ಸಿನಿಮಾ ತುಂಬ ಚೆನ್ನಾಗಿತ್ತು. ಒಂದು ಒಳ್ಳೆ ಮೆಸೇಜ್ ಇದೆ. ಯಾರ್ಯಾರು ಮನೆಯಲ್ಲಿ ಪೆಟ್ಸ್ ಸಾಕಿದಾರೋ ಅವ್ರಿಗೆಲ್ಲ ಒಂದು ಒಳ್ಳೆ ಮೆಸೇಜ್ ಕೊಡ್ತಾರೆ. ಪ್ಲೀಸ್ ಹೋಗಿ ಥಿಯೇಟರಲ್ಲೇ ಸಿನಿಮಾ ನೋಡಿ. Nayi Ide Eccharike. Thank you.
ಹೊಸ ಟೀಮು, ಹೊಸ ಡೈರೆಕ್ಷನ್ ಎಲ್ಲ ಹೇಗೆ ಹೇಗಿದೆ?
ಹೊಸ ಅಂದರೆ ಅವ್ರ ಡೈರೆಕ್ಷನ್ ಇಷ್ಟ ಆಯಿತು. ಯಾವ ರೀತಿ ಮೆಸೇಜ್ ಕೊಡೋಕೆ ಇಷ್ಟಪಡ್ತಿದ್ದಾರೆ ಒಂದು ವೈರಸ್ ಬಗ್ಗೆ ಅನ್ನೋದು ಇಷ್ಟ ಆಯಿತು. ಸೊ ದಯವಿಟ್ಟು ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡಿ. Thank you.
ಮಾತಾಡಲ್ಲ. ಆ್ಯಕ್ಚುಲಿ ಸೀರಿಯಸ್ಲಿ ಚೆನ್ನಾಗಿದೆ. ಯಾಕಂತಂದ್ರೆ ಸ್ಟೋರಿ ಸೂಪರ್ ಆಗಿದೆ, ಹೊಸ ಈ ಆರ್ಟಿಸ್ಟ್ಗಳು. ಸೊ ರಿಯಲಿ ಸೀರಿಯಸ್ಲಿ ಚೆನ್ನಾಗಿದೆ. ಏನಂದರೆ ಮನುಷ್ಯರಿಗೆ ನಿಯತ್ತಿರುತ್ತೆ ಇಲ್ಲೋ ಗೊತ್ತಿಲ್ಲ, ಪ್ರಾಣಿಗಂತೂ ನಿಯತ್ತಿದೆ ಅಂತ ಇಲ್ಲಿ ಮತ್ತೆ ಪ್ರೂವ್ ಮಾಡಿದ್ದಾರೆ. ಆ್ಯಕ್ಚುಲಿ ಎಲ್ಲರೂ ಬಂದು ನೋಡಿ, ಹೊಸೊಬ್ರಿಗೆ ಪ್ರೋತ್ಸಾಹಿಸಿ, ಎಲ್ಲರೂ ಸಪೋರ್ಟ್ ಮಾಡಿ ಅಷ್ಟೇ. ನನಗೆ ಆ್ಯಕ್ಚುಲಿ ನಾನು ನಮ್ಮ Manasa madam Manasa madam fans. So actually heroine better, hero ಎಲ್ಲರೂ ಆಲ್ಮೋಸ್ಟು ನನಗೆ ನನ್ನ ಮೇಡಮ್, ನಮ್ಮ ಮೇಡಮ್. ಓಕೆ, thank you.
ಏನು
ಮೆಸೇಜ್ ಇದೆ, ನಾಯಿ ಕಚ್ಚಿದ್ರೆ ಏನಂದ್ರೆ ರೇಬಿಸ್ ರೇಬಿಸ್ ಒಳ್ಳೆ ಮೆಸೇಜ್ ರೇಬಿಸ್ ಬಗ್ಗೆ.
Thank you thank you thank you.
ಚೆನ್ನಾಗಿದೆ ಮೂವಿ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಕಲಿಗೌಡರು. ಕನ್ನಡ ಪಿಕ್ಚರು ಬಂದು ನೋಡಬೇಕು, ಸೂಪರ್ ಮೆಸೇಜ್ ಇದೆ, ಬಂದು ನೋಡಿ.
ಏನು ಇಷ್ಟ ಆಯ್ತು ಸರ್ ಸಿನಿಮಾ?
ಸರ್ ಒಳ್ಳೆ ಮೆಸೇಜ್ ಸರ್, ನಾಯಿದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ನಾಯಿ ಕಚ್ಚಿದ್ರೆ ಏನು, ಅದಕ್ಕೆ ಏನೇನು ಕಾಯಿಲೆ ಬರುತ್ತೆ, ಬಂದು ನೋಡಬೇಕು. ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ.
ಸರಿ, ನಾನು ನಾಯಿ ಪ್ರೇಮಿ ಮೇನೆ, ಅರ್ಥ ಆಯ್ತಾ? ನಾನು ನಮ್ಮ ತಂದೂರಿ ಪ್ಯಾಲೇಸಲ್ಲಿ, ನಮ್ಮದು ನಾಗರಬಾವಿ ತಂದೂರಿ ಪ್ಯಾಲೇಸ್ ಇದೆ, ಅಲ್ಲೂ ನಾನು ನಾಯಿ ಸಾಕಿದ್ದೀನಿ. ನಾನು ನಾ ಊಟ ಹಾಕ್ತಾ ಇದ್ದೀನಿ. ಇವತ್ತು ತಿಳಿದ ಮೇಲೆ ಗೊತ್ತಾಗುತ್ತೆ ಹೆಂಗೆ ಸಾಕಬೇಕು, ಏನು ಮಾಡಬೇಕು ಅಂತ ನಂಗೆ ಗೊತ್ತಾಯ್ತು ಅಷ್ಟೇ. ಸರಿನಾ? ಸ್ವಂತ ನನ್ನ ತಮ್ಮನೇ ಡೈರೆಕ್ಟರ್ ಮಾಡಿರೋದು, ಅದರಿಂದ ಹೇಳ್ತಾ ಇದ್ದೀನಿ. ಅಲ್ಲ ದಯವಿಟ್ಟು.
ಆಮೇಲೆ ನಾಯಿ ಎಷ್ಟು ಹಾನೆಸ್ಟಾಗಿ ಇರುತ್ತೆ ಅನ್ನೋದನ್ನು ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದಕ್ಕೆ ತಕ್ಕಂಗೆನೆ ನಮ್ಮ ಲೀಲಾ ಮೋಹನ್ ಸರ್ ಆಗಿರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ಫುಲ್ ಆಗಿ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾನ ಆಡಿಯನ್ಸು ತೋ ಚೆನ್ನಾಗಿ ತೊಗೋಬೇಕು ಅನ್ನೋದು ನಾನು ಕೇಳ್ಕೊತೀನಿ. ಪ್ಲಸ್ ಏನಪ್ಪ ಅಂತಂದರೆ, ಎಲ್ಲ ಮೀಡಿಯಾ ವರ್ಗದವ್ರಿಗೂ ನಾನು ಕೇಳ್ಕೊಳ್ಳೋದು ಏನಂತಂದರೆ, ಹೊಸ್ದಾಗಿ ಒಂದು ಸಿನಿಮಾ ಮಾಡಬೇಕು ಅನ್ನೋ ಒಂದು ಕನ್ಸಿಟ್ಕೊಂಡು ಮಾಡಿರೋವಂಥದ್ದು. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಒಂದು ಒಳ್ಳೆ ಲೆವೆಲ್ಗೆ ಬರುತ್ತೆ. ಅದು ತರಿಸೋ ಜವಾಬ್ದಾರಿ ನಿಮ್ಮ ಕೈಯಲ್ಲಿರುತ್ತೆ. ದಯಮಾಡಿ ನಾನು ಕೇಳೋದೇನಂತಂದರೆ, ನಿಮ್ಮೆಲ್ಲರ ಸಪೋರ್ಟು ಈ ಸಿನಿಮಾ ತಂಡಕ್ಕೆ ಬೇಕು. ನೀವು ಸಪೋರ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆಡ್ ಆಡಿಯನ್ಸು ಅವ್ರಿಗೆ ರೀಚ್ ಆಗುತ್ತೆ. ಅವ್ರು ಬಂದು ಹಂಡ್ರೆಡ್ ಪರ್ಸೆಂಟ್ ನೋಡಿ ಒಂದು ಸಿನಿ ಒಂದು ಒಳ್ಳೆ ಸಿನಿಮಾನ ನೋಡ್ಕೊ ನೋಡೋ ಅವಶ್ಯ ಅವಕಾಶನ ನೀವು ಕಲ್ಪಿಸ್ಕೊಡ್ಬೇಕು ಅನ್ನೋದು ನಾನು ಕೇಳ್ಕೊತೀನಿ.